ಜಯ ಕರ್ನಾಟಕ ಸಂಸ್ಥಾಪಕರಾದ ಮುತ್ತಪ್ಪನವರ ಎಪ್ಪತ್ತ್ಮೂರನೇ ಜನ್ಮದಿನಾಚರಣೆಯಲ್ಲಿ ಈ ಒಂದು ಶುಭ ಸಂದರ್ಭದಲ್ಲಿ ಅಣ್ಣವರ ಆಶೀರ್ವಾದ ಇಡೀ ಜಯ ಕರ್ನಾಟಕದ ಮೇಲೆ ಇರಲಿ, ಸದಾ ನಮ್ಮನ್ನು ಎಲ್ಲರೂ ಒಂದು ಆಶೀರ್ವಾದ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಿ ಎನ್ ಜಗದೀಶ್ ಅವರ ಸಾರಥ್ಯದಲ್ಲಿ ಇಡೀ ಕರ್ನಾಟಕದಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಉತ್ತಮವಾಗಿ ಬೆಳೀಲಿ. ಜಯ ಕರ್ನಾಟಕ ಸಂಘಟನೆ ಹಲವಾರು ಕಾರ್ಯಕ್ರಮ ರೂಪಿಸಿಕೊಳ್ಳಿ, ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಆದರೂ ಕೂಡ ಇನ್ನೂ ಹೆಚ್ಚಿನ ಕ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಜಯ ಕರ್ನಾಟಕ ಹೆಸರನ್ನು ಇಡೀ ಕರ್ನಾಟಕದಲ್ಲಿ ಒಂದು ಉತ್ತಮ ಲ್ಲಿ ತೊಗೊಂಡೋಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಪದಾಧಿಕಾರಿಗಳು ಈ ಶುಭ ಸಂದರ್ಭದಲ್ಲಿ ಜನ್ಮದಿನದ ಶುಭಾಶಯಗಳ ಅಣ್ಣವ್ರ ಪರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಣ್ಣವರು ಯಾವಾಗ ಶಾಂತಿ ಸಮೃದ್ಧಿ ಅವರ ಮನಸ್ಸು ಸಮ್ ಸಮೃದ್ಧಿಯಾಗಿರಲಿ ಅಂತ ಹೇಳೋಕ್ಕೆ ಈ ಒಂದು ಜಯ ಕರ್ನಾಟಕದ ರಾಜ್ಯ ಹಿರಿಯ ಉಪಾಧ್ಯಕ್ಷನಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.